ಹೌದು.
ನಬಿ ಸಾಬ್ ಪೈಗಂಬರ್ ಕಾಲಕ್ಕೆ ಇಪ್ಪತ್ತೇಳು ಅಧ್ಯಾಯ ಇತ್ತು ಖುರಾನ.
ಹೌದು.
ತದನಂತರ ಹಜರತ್ ಉಸ್ಮಾನ್ ಬಿನ್ ಅಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ ಮೂರು ಅಧ್ಯಾಯ ಇಳೀತು ಗಾರೆ ಹಿರಾ ಅನ್ನುವಂಥ ಪವಿತ್ರ ಸ್ಥಾನದೊಳಗೆ.
ಹೌದು ಹೌದ್ರಿಪ್ಪ.
ಅದು ಮೂರು ಅಧ್ಯಾಯ, ಮೊದಲಿಂದ ಇಪ್ಪತ್ತೇಳು ಅಧ್ಯಾಯ ಕೂಡಿಕೊಂಡು ಮೂವತ್ತು ಅಧ್ಯಾಯ ಖುರಾನದ ಹೆಚ್ಚಿಗಿಲ್ಲ.
ಹೌದು, ಹೆಚ್ಚಿಗಿಲ್ಲ.
ಆ ಮೂವತ್ತು ಅಧ್ಯಾಯ ಖುರಾನದಲ್ಲಿ ಅಲ್ಲನ ಜೊತೆಗೆ ಪಾರ್ವತಿದೊಂದು ಶಬ್ದ ಸಹಿತ ಇಲ್ಲ. ಅದು ಏನು ಹೇಳ್ತದೆ ಖುರಾನ? ಏಕ್ ಅಲ್ಲಾಳಿಂದ ಲೋಕ ದಸರಾ ಕ್ಯಾಬಿನೇ ಅಂತ ಹೇಳ್ತದೆ.
ಹೌದು ಹೌದು, ಅಮ್ಮ ನೈ ಅಂತ ಹೇಳ್ತದ.
ಹ್ಞೂ, ಈಕಿ ನಂದಿಕೋಲಂದಗಳಿಗೆ ಎರಡು ಯಾಕೆ ಮಾಡಿಟ್ಟಾರ ತಂಗಿ? ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದವಾಗ ತೋರದಯ್ಯ ಸುಖ ತೋರದಯ್ಯ ಅಂತ ಹೇಳ್ತಾರೆ ನಿಜಗುಣಿಯವರು.
ಹೌದು ಹೌದ್ರಿಪ್ಪ.
ಏನೋ ಭಾವದೊಳಗೆ ತಮ್ಮ ತೃಪ್ತಿಗಾಗಿ ಸಾವಿರಾರನು ಮಾಡಿಡ್ತಾರೆ, ಅದೇನು ಸಂಬಂಧ?
ಹೌದು.
ಅದು ವಿಚಾರ ಮಾಡಬೇಡ. ಅವ್ರವ್ರ ಭಕ್ತಿ ನಾಲ್ಕು ಮಂದಿ ಕುಡ್ರು ಕೂಡಿ ಒಂದು ಆನೆ ಹಿಡ್ದಂಗೆ ತಂಗಿ ಅದು.
ಹೌದು.
ಯಾವ ಕಾಲು ಹಿಡ್ದಾನ ಏನು ದಾಂಡಿಗೆ ಅದು ಕಂಬ ಅಲ್ಲಕತ್ತೇನ, ಯಾವ ಆನೆ ಕಿವಿ ಹಿಡ್ದಾನ ಏನು ಭಯಂಕರ ಅದು ಮರ ಅಲ್ಲಕತ್ತೇನ, ಇದು ಸೊಂಡಿ ಹಿಡಿದಗಳಿಗೆ ಏನು ಭಯಂಕರ ಅದೋ ಅದು ಹಣಮಪ್ಪನ ಬಾಲ ಅಲ್ಲಕತ್ತೆ ನಾವು.
ಹೌದು. ಹೌದು. ಹೌದು.
ಅದು ಒಟ್ಟು ಕೂಡಿ ಏನಂದ್ರೆ ಆನೆ ಅದು. ಅದಕ್ಕೆ ಅವರವ್ರ ಭಾವದ ಪ್ರಕಾರ ಅವ್ರು ಮಾಡ್ಕೊಂಡಾರ ಪೂಜೆ. ಅದನ್ನು ವಿಚಾರ ಮಾಡಬೇಡ ಲೌಕಿಕದನ ವ್ಯವಹಾರ.
ಹೌದು.
ಅದಕ್ಕೆ ಆದಮ ಸೊಲ್ಲೆ ಪೈಗಂಬರ ರಚನೆ ಆದ ಬಳಿಕ ಹಿಂದ್ರಗಡೆ ಮಾಮ ಅವಾಗ ಐವತ್ತು ವರ್ಷಕ್ಕೆ ತಯಾರು ಮಾಡ್ಯಾರ ಅಂತ ಹಿಂಗೆ ಲೇಖಿ ಐತಿ.
ಹೌದು ಹೌದ್ರಿಪ್ಪ.
ಕುಸುಸುಲ ಅಂಬ್ಯಾದೊಳಗೆ ತೆಗೆದು ನೋಡು, ಬರ್ದ್ರು ಸಾಬ್ರು ಬರ್ದಾರ ಕನ್ನಡದಾಗ ಎತ್ತಿ.
ಹೌದು.
ಅದಕ್ಕೆ ನನಗಿಂತಲೂ ಐವತ್ತು ವರ್ಷ ನೀ ಸಣ್ಣಕ್ಕಿ ಜಗತ್ತು ಯಾವಾಗ ಅಡದ ಎತ್ತ ನಾಮಕ ಅಲ್ಲಕಲ್ಲಕ್ಕಾಗ್ಯಾವ.
ಹೌದು.
ಅವ್ರು ಅಲ್ಲ ಥರ ನಾವು ಪರಮಾತ್ಮ ಅಂತೀವಿ, ಅವ್ರು ಲಾಹಿಲ್ಲ ಇಲ್ಲಲ್ಲ ಮೊಹಮ್ಮದ್ ರಸೂಲ್ ಇಲ್ಲ ಥರ ನಾವು ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ ನಾವು ಭಜನೆ ಮಾಡ್ತೀವಿ.
ಹೌದು.
ಅವ್ರು ಬಿಸ್ಮಿಲ್ಲ ಅಂತಾರೆ, ಅದೇ ಬೀಜ ಅಕ್ಷರಕ್ಕೆ ನಾವು ಓಂ ಅಂತೀವಿ.
ಹೌದು.
ಅದಕ್ಕೆ ಮುಂದಿನ ಪೂಜೆ ಅನ್ನುವಂಥದ್ದು ಹೆಣ್ಣು ಹಚ್ಚಾಳಿಕೆ ಟೆಂಡೆನ್ಸಿ.
ಹೌದು ಹೌದ್ರಿಪ್ಪ.
ಅದು ಅಕ್ಷರದಿಂದ ಗುಣಿಸೋದಲ್ಲ ತಂಗಿ, ನೀನು ಗುರುತಕ್ಕೆ ಚಿಹ್ನೆ ಮಾಡ್ಕೊಂಡಿದೆ ಅಷ್ಟೇ.
ಹೌದು ಹೌದ್ರಿ.
ಹೇಳ್ತಾನಲ್ಲ ಆರು ಶಾಸ್ತ್ರಕ್ಕೆ ನೆಲಕದಂತ ಹೇಳ್ತಾನ, ಅದು ಯಾ ನೆಲಕಿಲ್ಲ ಹದಿನೆಂಟು ಪುರಾಣಕ್ಕೆ ಮೇಲಾದಂಥದ್ದು.
ಹೌದು.
ಅಂಥ ವಸ್ತು ಎಲ್ಲ ಪೂಜೆ ಒಳಗೆ ಏನು ಗುಣಿಸ್ತಿ?
ಹೌದು.
ಮೂರು ತಿಂಗಳ ವಾಸ ಮಾಡಿ ತಾಯಿ ಗರ್ಭಕ ಬಂತು ಶಿಶುವ ಸೂಕ್ಷ್ಮ ಪ್ರಮಾಣ. ಶುಕ್ಲ ಸೋಣಿತ ಕೂಡಿ ಆತೋ ಮುಂದ ಪಿಂಡ ಉತ್ಪನ್ನ. ಅಂದ್ರ ಎಷ್ಟೋ ಸಾಚೆಗಳ ಮಾನವ ಶ್ರೇಷ್ಠೋ ಅಥವಾ ಏನು ಸಾಚೆ ಶ್ರೇಷ್ಠ, ನೀವೇ ವಿಚಾರ ಮಾಡ್ರಿ ಜ್ಞಾನಿಗಳ ಆಲ್ಮೇಲ್ದಲ್ಲಿ.
ಹೌದು.
ಈಗ ಫ್ಯಾಕ್ಟ್ರಿ ಅದಾವ, ಎಷ್ಟೋ ಸಕ್ರೆ ಫ್ಯಾಕ್ಟ್ರಿಗಳದಾವ, ಕಬ್ಬಿಣ ಫ್ಯಾಕ್ಟ್ರಿ ಅದಾವ, ಸ್ಟೀಲಿನ ಫ್ಯಾಕ್ಟ್ರಿ ಅದಾವ.
ಹೌದು.
ಆ ಫ್ಯಾಕ್ಟ್ರಿ ತಯಾರು ಮಾಡೋ ಶ್ರೇಷ್ಠೋ ಏನು ಫ್ಯಾಕ್ಟ್ರಿ ಶ್ರೇಷ್ಠ, ನೀವು ವಿಚಾರ ಮಾಡಿ.
ಹೌದು.
ಯಾಕಂದ್ರೆ ಹದಿನೆಂಟು ಪುರಾಣ ಬರೆದಂಥ ವೇದವ್ಯಾಸರು ಶಿವಮಹಾಪುರಾಣದಲ್ಲಿ ಸ್ವಚ್ಛ ಹೇಳ್ಯಾರ ಅವರು.
ಏನಂತ ಹೇಳಾರಿಪ್ಪ?
ಪರಶಿವನ ವಾಮ ಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮರು, ಹನ್ನೆರಡು ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿಕಶ್ಯಪ, ಆದಿಕಶ್ಯಪರಿಂದ ಈ ಸಾರದ್ವಾರದ ಉತ್ಪತ್ತಿ ಆಗ್ಯದ ಅಂತೇಳಿ.
ಹೌದು ಹೌದ್ರಿಪ್ಪ.
ಇಲ್ಲಿ ತನಕಲ್ಲ ಇಲ್ಲೇ ಮತ್ತು ಇಸ್ಲಾಂ ಧರ್ಮದಲ್ಲಿ ಆದರೂ ಕೂಡ ಮೂವತ್ತು ಅಧ್ಯಾಯ ಖುರಾನ್ ಅದ.
ಹೌದು.
ನಬಿ ಸಾಬ್ ಪೈಗಂಬರ್ ಕಾಲಕ್ಕೆ ಇಪ್ಪತ್ತೇಳು ಅಧ್ಯಾಯ ಇತ್ತು ಖುರಾನ.
ಹೌದು.
ತದನಂತರ ಹಜರತ್ ಉಸ್ಮಾನ್ ಬಿನ್ ಅಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ ಮೂರು ಅಧ್ಯಾಯ ಇಳೀತು ಗಾರೆ ಹಿರಾ ಅನ್ನುವಂಥ ಪವಿತ್ರ ಸ್ಥಾನದೊಳಗೆ.
ಹೌದು ಹೌದ್ರಿಪ್ಪ.
ಅದು ಮೂರು ಅಧ್ಯಾಯ, ಮೊದಲಿಂದ ಇಪ್ಪತ್ತೇಳು ಅಧ್ಯಾಯ ಕೂಡಿಕೊಂಡು ಮೂವತ್ತು ಅಧ್ಯಾಯ ಖುರಾನದ ಹೆಚ್ಚಿಗಿಲ್ಲ.
ಹೌದು, ಹೆಚ್ಚಿಗಿಲ್ಲ.
ಆ ಮೂವತ್ತು ಅಧ್ಯಾಯ ಖುರಾನದಲ್ಲಿ ಅಲ್ಲನ ಜೊತೆಗೆ ಪಾರ್ವತಿದೊಂದು ಶಬ್ದ ಸಹಿತ ಇಲ್ಲ. ಅದು ಏನು ಹೇಳ್ತದೆ ಖುರಾನ? ಏಕ್ ಅಲ್ಲಾಳಿಂದ ಲೋಕಗೆ ದಸರಾ ಕ್ಯಾಬಿನೇ ಅಂತ ಹೇಳ್ತದೆ.
ಹೌದು ಹೌದು, ಅಮ್ಮ ನೈ ಅಂತ ಹೇಳ್ತದ.
ಹ್ಞೂ, ಈಕಿ ನಂದಿಕೋಲಂದಗಳಿಗೆ ಎರಡು ಯಾಕೆ ಮಾಡಿಟ್ಟಾರ ತಂಗಿ? ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದ ನಮಗೆ ತೋರದಯ್ಯ ಸುಖ ತೋರದಯ್ಯ ಅಂತ ಹೇಳ್ತಾರೆ ನಿಜಗುಣಿಯವರು.
ಹೌದು ಹೌದ್ರಿಪ್ಪ.
ಏನೋ ಭಾವದೊಳಗೆ ತಮ್ಮ ತೃಪ್ತಿಗಾಗಿ ಸಾವಿರಾರನು ಮಾಡಿಡ್ತಾರೆ, ಅದೇನು ಸಂಬಂಧ?
ಹೌದು.
ಅದು ವಿಚಾರ ಮಾಡಬೇಡ. ಅವ್ರವ್ರ ಭಕ್ತಿ ನಾಲ್ಕು ಮಂದಿ ಕುಡ್ರು ಕೂಡಿ ಒಂದು ಆನಿ ಹಿಡ್ದಂಗೆ ತಂಗಿ ಅದು.
ಹೌದು.
ಯಾವ ಕಾಲು ಹಿಡ್ದಾನ ಏನು ದಾಂಡಿಗೆ ಅದು ಕಂಬ ಅಲ್ಲಕತ್ತೇನ, ಯಾವ ಆನಿ ಕಿವಿ ಹಿಡ್ದಾನ ಏನು ಭಯಂಕರ ಅದು ಮರ ಅಲ್ಲಕತ್ತೇನ, ಇದು ಸೊಂಡಿ ಹಿಡಿದಗಳಿಗೆ ಏನು ಭಯಂಕರ ಅದೋ ಅದು ಹಣಮಪ್ಪನ ಬಾಲ ಅಲ್ಲಕತ್ತೇನ ನಾವು.
ಹೌದು. ಹೌದು. ಹೌದು.
ಅದು ಒಟ್ಟು ಕೂಡಿ ಏನಂದ್ರೆ ಆನಿ ಅದು. ಅದಕ್ಕೆ ಅವರವ್ರ ಭಾವದ ಪ್ರಕಾರ ಅವರು ಮಾಡ್ಕೊಂಡಾರ ಪೂಜೆ. ಅದನ್ನು ವಿಚಾರ ಮಾಡಬೇಡ ಲೌಕಿಕದನ ವ್ಯವಹಾರ.
ಹೌದು.
ಅದಕ್ಕೆ ಆದಮ ಸೊಲ್ಲೆ ಪೈಗಂಬರ ರಚನೆ ಆದ ಬಳಿಕ ಹಿಂದ್ರಗಡೆ ಮಾಮ ಅವಾಗ ಐವತ್ತು ವರ್ಷಕ್ಕೆ ತಯಾರು ಮಾಡ್ಯಾರ ಅಂತ ಹಿಂಗೆ ಲೇಖಿ ಐತಿ.
ಹೌದು ಹೌದ್ರಿಪ್ಪ.
ಕುಸುಸುಲ ಅಂಬ್ಯಾದೊಳಗೆ ತೆಗೆದು ನೋಡು, ಬರ್ದ್ರು ಸಾಬ್ರು ಬರ್ದಾರ ಕನ್ನಡದಾಗ ಎತ್ತಿ.
ಹೌದು.
ಅದಕ್ಕೆ ನನಗಿಂತಲೂ ಐವತ್ತು ವರ್ಷ ನೀ ಸಣ್ಣಕ್ಕಿ ಜಗತ್ತು ಯಾವಾಗ ಅಡದ ಎತ್ತ ನಾಮಕ ಅಲ್ಲಕಲ್ಲಕ್ಕಾಗ್ಯಾವ.
ಹೌದು.
ಅವ್ರು ಅಲ್ಲ ಥರ ನಾವು ಪರಮಾತ್ಮ ಅಂತೀವಿ, ಅವ್ರು ಲಾಹಿಲ್ಲ ಇಲ್ಲಲ್ಲ ಮೊಹಮ್ಮದ್ ರಸೂಲ್ ಇಲ್ಲ ಥರ ನಾವು ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ ನಾವು ಭಜನೆ ಮಾಡ್ತೀವಿ.
ಹೌದು.
ಅವ್ರು ಬಿಸ್ಮಿಲ್ಲ ಅಂತಾರ, ಅದೇ ಬೀಜ ಅಕ್ಷರಕ್ಕೆ ನಾವು ಓಂ ಅಂತೀವಿ.
ಹೌದು.
ಅದಕ್ಕೆ ಮುಂದಿನ ಪೂಜೆ ಅನ್ನುವಂಥದ್ದು ಹೆಣ್ಣು ಹಚ್ಚಾಳಿಕೆ ನೆನೆಸಿ ಅದು ಅಕ್ಷರದಿಂದ ಗುಣಿಸೋದಲ್ಲ ತಂಗಿ, ನೀನು ಗುರುತಕ್ಕೆ ಚಿಹ್ನೆ ಮಾಡ್ಕೊಂಡಿದೆ ಅಷ್ಟೇ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿ.
ಹೇಳ್ತಾನಲ್ಲ ಆರು ಶಾಸ್ತ್ರಕ್ಕೆ ನೆಲಕದಂತ ಹೇಳ್ತಾನ, ಅದು ಯಾ ನೆಲಕಿಲ್ಲ ಹದಿನೆಂಟು ಪುರಾಣಕ್ಕೆ ಮೇಲಾದಂಥದ್ದು.
ಹೌದು.
ಅಂಥ ವಸ್ತು ಎಲ್ಲ ಪೂಜೆ ಒಳಗೆ ಏನು ಗುಣಿಸ್ತಿ ಆಗೋದಿಲ್ಲ.
ಹೌದು.
ಜನ ಸಿದ್ಧಾರೂಢರ ಚರಿತ್ರೆ ನೋಡಿ ತಗತಿ ತಿಳಿತದೆ ನಿನಗೆ. ಅದಕ್ಕೆ ಈಗೇನು ಹೇಳ್ಬೇಕಾಗ್ಯದ ಹೆಣ್ಮಗಳಿಗೆ,
ಏನ್ ಹೇಳ್ತೀರಿಪ್ಪ?
ಯಾವ್ಯಾವ ಸ್ಥಾನಕ್ಕೆ ಜೀವ ಯಾವ ಜಾಗಕ್ಕೆ ಇರ್ತಾನಂದಿ, ಕಂಠ ನೇತ್ರ ಹೃದಯ ಸ್ಥಾನ ಅವನ ಠಿಕಾಣ. ಜಾಗ್ರ ಸ್ವಪ್ನ ಸುಸುಪ್ತಿಯಲ್ಲಿ ಜಾಗ ಬದಲ ಮಾಡ್ಯಾನ, ವಿಶ್ವನಾಮ ಜೀವ ಜಾಗ್ರದಲ್ಲಿ ನೇತ್ರಕ್ಕಿರ್ತಾನ. ಸ್ವಪ್ನದಲ್ಲಿ ಕಂಠಕ್ಕೆಂದು ತೇಜಸ್ಸೆಂದು ಅನಿಸಿಕೊಂಡು, ಸುಸುಪ್ತಿಯಲ್ಲಿ ಪ್ರಾಜ್ಞಾ ಅನಸಿ ಸಾಕ್ಷಿ ಆಗ್ಯಾನ, ಸಾತ್ವಿಕ ಅನಿಸಿಕೊಂಡು ಹೃದಯ ಸ್ಥಾನಕ್ಕೆ ಜ್ಯೋತಿ ಬೆಳಗ್ಯಾನ. ಸಾತ್ವಿಕ ಅನಿಸಿಕೊಂಡು ಹೃದಯ ಸ್ಥಾನಕ್ಕೆ ಜ್ಯೋತಿ ಬೆಳಗ್ಯಾನ.
ಈ ಜಡದೇಹಯಕ ಜೀವ ಬೇಕ ಆತನಿಂದ ಬೆಳಕ ಕಾಣುವುದು ಎಲ್ಲ ಠಳಕ ನೋಡ ನೀನು ತಿಳದ, ನೋಡು ನೀನು ತಿಳದ. ನಿನ್ನ ಅಂಗದ ಮಂಗ ಭಾವ ಅಳದ ಮಂಗ ಭಾವ ಅಳದ. ಆತ್ಮ ರಾಮ ಗಂಡ ದೇಹಯಕ ಬಂದು ಮಣ್ಣುರ್ಕ ಕನ್ಯೆ ನೋಡುದಕ ಕೇಳು ಇದರ ಭೇದ, ಕೇಳು ಇದರ ಭೇದ. ಶತ ಕೋಟಿ ದೇವತರೆಲ್ಲ ಸೀದ ದೇವತರೆಲ್ಲ ಸೀದ. ಹೆಣ್ಣ ನೋಡಿ ಒಪ್ಪಿ ತಮ್ಮ ಮನಕ ಬಂದು ಇಲ್ಲಿ ತನಕ ಕುಂಕುಮ ಹಚ್ಚಿ ಲಗ್ಗ ಮಾಡ್ಯಾರ ಲಗ್ನ, ಮಾಡ್ಯಾರ ಲಗ್ನ. ಆ ಸಡಕ ಮಾಡೋನು ಕಾರ್ಯ ಶುದ್ಧ ಮಾಡೋನು ಕಾರ್ಯ ಶುದ್ಧ. ಶುಕ್ಲ ಪಕ್ಷ ಪ್ರತಿಪದೆಯ ರವಿವಾರ ಅಶ್ವಿನಿ ನಕ್ಷತ್ರಕ
ಏನ್ ಮಾಡ್ಯಾರಪ್ಪ?
ಲಗ್ನ ತಯಾರ ಮಾಡಿದಾರು ಮುಹೂರ್ತ ನೀವಾಳ. ಬೃಹಸ್ಪತಿ ಭಟ್ಟಾಜಿ ಪಂಚಾಂಗ ಹೇಳಲು ಬಹಳ ಝಳ ಝಳ. ಮಂಗಲ ಕಾರ್ಯದಲ್ಲಿ ತರಗೊಳ್ಳಿಲ್ಲ ಯಾವ ಅಮಂಗಳ. ಓಂನಾದ ಕಲೆ ಬಿಂದು ಪ್ರಾಣಂಕೂರ ಇದೇ ಮುಖ್ಯ ಪ್ರಥಮದಲ್ಲಿ ಜೀವದ ಜೀವ.
ರೂಪದಿಂದೆ
ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾಳ. ಅಂದ್ರ ಅಲ್ಲಿ ಒಳಕಲ್ ಪೂಜೆ ಯಾರು ಮಾಡಿದ್ರ ಅಂತ ಕೇಳ.
ಹೌದ್ ಹೌದ್ರಿಪ್ಪ, ಒಳಕಲ್ ಪೂಜೆ ಯಾರು ಮಾಡಿದ್ರತ್ತ?
ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಒಳಕಲ್ ಪೂಜೆ ಮಾಡಿದಾರು. ದೇವದಾನವರೆಲ್ಲ ಬಂದು ಆ ಹಂದರ ಹೊಡೆದಾರ. ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ. ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ. ದೇಖರೇಖಿ ಮಾಡುವುದಕ್ಕ ಮಿಕ್ಕಿದ ನಮ್ಮ ವಿಷ್ಣು ದೇವ. ಲೆಕ್ಕಪತ್ರ ಇಟ್ಟ ನಮ್ಮ ಸೃಷ್ಟೀಶ್ವರ ಗಣಪತಿ ಷಣ್ಮುಖ ಸ್ವಾಮಿ ಓಡಾಡುವುದಕ್ಕ ಬಹಳ ಚಾತುರ.
ಏ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹಪ್ಪಳ ಸಂಡಿಗೆ ಮಾಡಿದಾರು. ರಂಭಾ ಓರ್ವಶಿಯರು ಬಂದು ಹೋಳಿಗೆ ಹುಗ್ಗಿ ಮಾಡ್ಯಾರ. ಆ ಜಡಮತಿ ಪರಮಾನಂದ ಅತ್ತಿ ಮಾವ ಬಂದಾರ. ಶಬ್ದ ಪದರ ಸಹಿತ ಶಬ್ದ ವರ್ಣದ ಆಹೇರಿ ತಂದಾರ. ಏ ಅಷ್ಟ ದಿಕ್ಪಾಲಕರು ಬಂದು ಸುರುಗಿ ಮಣಿಯ ಆಗಿದಾರು. ಪಂಚತತ್ವದ ಸುರುಗಿ ಸುತ್ತ್ಯಾರ ಪಂಚಪದರ. ಸತ್ವ ರಜೋತ್ತಮ ಹಾಕಿದಾರೋ ಮೈ ಮೇಲೆ ಬಂಗಾರ. ಸತ್ವ ರಜೋತ್ತಮ ಹಾಕಿದಾರೋ ಮೈ ಮೇಲೆ ಬಂಗಾರ. ವಾಯುದೇವ ಹಾಲಗಂಬ ತಂದ, ಶಬ್ದ ಋಷಿಗಳು ಅರಿಶಿಣ ತಂದ. ಛಂದದಿಂದ ಎಲ್ಲರೂ ಕೂಡಿ ಕಾರ್ಯ ಸೌರ್ಸ್ಯಾರ. ಚಿತ್ರ ಸೈನ ಊರ್ಧ್ವಶಿರ ಅರ್ಧ್ವಶಿರ ಗಾಂಧರ್ವರ ಆ ಇವರೇ ದಿನ ಅಷ್ಟ ದುದುಂಬಿ ದೇವ ದುದುಂಬಿ ಬಂದು ಅಲ್ಲಿ ಕರೆ ಬಾಜಿ ಬಾರ್ಸ್ಯಾರ. ಏ ವಿಶ್ವಕರ್ಮ ಪಂಚಾಳ ಪತ್ತಾರ ಮಾಡಿದ ಏಕಭಾವದ ತಾಳಿ ತಂದು ಮದಿಮಗಳ ಕೊರಳಾಗ ತಂದು ಗುಳ್ಳ ಕಟ್ಟ್ಯಾರ. ಎಲ್ಲರೂ ಲಗ್ನ ಮಾಡೇ ತೀರುನಂತ ಹೆರಸ ತೊಟ್ಟಾರ. ಎಲ್ಲರೂ ಲಗ್ನ ಮಾಡೇ ತೀರುನಂತ ಹೆರಸ ತೊಟ್ಟಾರ. ಚಂಡಿಮುಂಡಿ ಚೌಡೇಶ್ವರಿ ಮಹಾಂಕಾಳಿ ರುದ್ರಾಯಣಿ ಗಂಗಾ ಭಾಗೀರಥಿಯರು ಬಂದು ಅರಿಶಿನ ಹಚ್ಚಾರ. ತುಂಗಭದ್ರ ಮುತ್ತೈದೇರು ಬಂದು ನೀರ ಎರೆದಾರ. ಅತ್ತಿ ಮಾವ ತಂದ ಶಬ್ದ ಪದರದ ಆಹರಿ ಮಾಡ್ಯಾರ. ಸರಿಯಾಗಿ ಲಗ್ನದ ವಿಸ್ತಾರ ಛಂದದಿಂದ ಕೇಳ ವಿಸ್ತಾರ. ಆ ಇದು ಅಂತರಂಗದಲ್ಲೇ ತಂಗಿ ಲಗ್ನದ ವಿಸ್ತಾರ. ಇದರಂತೆ ನೀನು ಎಲ್ಲ ಕೇಳ್ಕೊತ ನಡೆಯ ನಿರ್ಧಾರ.
ಬ್ರಹ್ಮ ಹೂಗಾರ್ ಹೂವ ತಂದಿದ್ದ, ಭಾಷಿಂಗ ಕಟ್ಟಿದ್ದ, ತೆಲಿಗಿ ಬೀಗದಿದ್ದ ವ್ಯಕ್ತಿದಿಂದ ಚತುರ, ವ್ಯಕ್ತಿದಿಂದ ಚತುರ. ಕಳೆ ಬಂತು ಆವಾಗ ಭರಪೂರ, ಆವಾಗ ಭರಪೂರ. ಬಾನು ಭೌಮ ಶುಕ್ರರೆಲ್ಲ ನೆರೆದ ಮದ್ದತ ಆದ ಬುಧ, ಬೃಹಸ್ಪತಿ ಬಂದ ಭಟ್ಟಾಜಿ ತಯೇ ಆದ, ಭಟ್ಟಾಜಿ ತಯೇ ಆದ. ವೇದ ವಿಧಿ ರೂಪ ಮಂತ್ರ ಓದ ಶಾರ, ಮಂತ್ರ ಓದ ಶಾರ. ಅಕ್ಕಿ ಕಾಳ ಹಂಚಿದ ಭೌಮ ಬುಧ ವೀರಭದ್ರ ಬಂದ, ಶನಿ ರಾವು ಗಂಧ ಮಾಡ್ರು ಸರ್ಬಾರ, ಮಾಡ್ರು ಸರ್ಬಾರ. ರಾವು ಕೇತು ಪಾರಕ ನಿಂತಾರ, ಪಾರಕ ನಿಂತಾರ. ಅಗಸ್ತ್ಯ ವಶಿಷ್ಠ ವ್ಯಾಸ ಮುನಿ ಗೌಡ ಗಣಾಚಾರ್ಯ ಆದ್ರು.
ಮುಂದೇನಾಯ್ತ್ರಿಪ್ಪ?
ಅಗಸ್ತ್ಯ ವಶಿಷ್ಠ ವ್ಯಾಸ ಮುನಿ ಗೌಡ ಗಣಾಚಾರ್ಯ ಆದ್ರು.
ಹೌದು.
ರೋಮೇಶ್ವರ ಸುಖಮುನಿ ಬಂದ್ರು ಸಪ್ತ ಋಷಿಗಳ. ವಿಧಾನ ಪೂರ್ವಕವಾಗಿ ಎಲ್ಲರೂ ಕುಡಿಬಗದಾರ ಅಕ್ಕಿ ಕಾಳ. ಇದನ್ನ ಸುಳ್ಳ ಅಂದ್ರ ಗುದ್ದಿ ಗೂದಿ ಕೆಡವ್ಯಾರೋ ಮಳ. ನಾದಬಿಂದು ಕಲೆ ರೂಪ ಮುಪ್ರ ನಾದಬಿಂದು ಕಲಾತೀತ ಇದೇ ಮುಖ್ಯ ಜೀವಾಳ ತಂಗಿ. ನೀನು ಮಾತ್ರ ಕೇಳಿದು ತಿಳಿಸಿ ಹೇಳುವೆ ವರ್ತಮಾನ. ಓದಿ ನೋಡ ತಂಗಿ ಪಂಚರತ್ನ ತಿಳಿಯುವುದು ಮೂಲ. ಅಕ್ಕಿ ಕಾಳು ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗಿದ ಹೋಯಿತು. ಅಲ್ಲಿ ಕುದುರೆ ಯಾರಾಗಿದ್ರು, ಯಾವ ದೇವ್ರಿಗೆ ಒಯ್ದ್ರು, ಮತ್ತು ಏಸ ಭೂಮಕ್ ಹೋಳಿಗೆ ಇಟ್ಟರು, ಅಗಶಾಗ ಅಲ್ಲಿ ತಳವಾರ ಯಾವ ಕೂತಿದ್ದ, ಎಲ್ಲಿ ಮೆರೆಸಿದ್ರು ಮದಿಮಕ್ಕಳಿಗೆ, ಇಂಥವೆಲ್ಲ ವಿಸ್ತಾರ ಕೇಳ್ಯಾಡ್ರಿ ಹೆಣ್ಮಗಳು.
ಹೌದು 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 ಹೌದ್ರಿ.
ಅದಕ್ಕೆ ಹಾದಿ ಬಿಟ್ಟು ಹಾಡುದಲ್ಲ ಒಂದು ರಾಕ್ಷಸನ ವಿಷಯ ಕೇಳಕತ್ತಾರೆ ಅವರು.
ಹೌದು
ಆ ರಾಕ್ಷಸನು ಇಲ್ಲೇ ಅದಾನ, ಹೊರಗಲ್ಲವ. ಅವ ದಕ್ಷಿಣ ಕಡೆ ಕಾಲು ಮಾಡಿ ಮುಕ್ಕೊಂಡಾನ. ಆಕಿ ಹೊಟ್ಟಿಲೆ ಒಬ್ಬ ಹುಟ್ಟ್ಯಾನ ಮಗ, ಸಾವಿರ ಆನಿ ರುಂಡ ಅವನು ಕೊರಳಗದಾವತ್ತು.
ಹೌದು ಹೌದ್ರಿ.
ಅದು ಹೊರಗೆ ಹುಡುಕ್ಯಾಡಿದ್ರೆ ಸಿಗುದಲ್ರಿ ಮಲ್ಲಪ್ಪಣ, ಅದು ಇಲ್ಲಿ ಹುಡುಕ್ಯಾಡು.
ಆನೆ ಅಂದ್ರೇನು? ಗಜಾಸೂರನ ಸಂಹಾರ ಆಗೋ ತನಕ ಆ ಜ್ಞಾನ ಅನ್ನುವಂಥ ಮಗನಿಗೆ ಕೊಳ್ಳಕ್ಕೆ ಹಾಯ್ಕೊಳಕ್ಕೆ ಬರುವುದಿಲ್ಲ ಅವು.
ಹೌದು.
ಹೊರಗಿಂದ ಪುರಾಣ ರೂಪ ಅಲ್ಲಿದು. ಅದಕ್ಕೆ ಅವ ಹಾದಿ ಬಿಟ್ಟು ಹಾಡುದಲ್ಲತ್ತ ಬಡ್ಡ್ಯಾಗ ಹೇಳ್ಯಾನ ದುರ್ಯೋಧನ ಮಾಸ್ತರ್. ಅದಕ್ಕೆ ಅದಕ್ಕೆ ಇದು ಎಲ್ಲ ಅವರ ಅಪ್ಪ ಯಾರಪ್ಪ?
ಹೌದು.
ನಿರ್ವಿಷಯ ಅನ್ನುವಂಥವನೇ, ಚಿದ್ಘನ ಎಂಬುವಂಥವನೇ ಅವರ ಅಪ್ಪ.
ಹೌದು.
ಆ ಚಿದ್ಘನ ಅನ್ನುವಂಥ ಅವನ ಹೊಟ್ಟೆಯಿಂದಲೇ ಅಂಥ ಒಬ್ಬ ಮಗ ಹುಟ್ಟಬೇಕಾಗ್ತದ. ಅವಾಗ ಅನಾಢ್ಯ ನಡತಿ ಅನ್ನುವಂಥ ಗಜಾಸೂರ ಅಂದ್ರೆ ಆನಿ.
ಹೌದು.
ಅವಾಗ ಸಾವಿರ ಆನಿ ರುಂಡು ಕೊಳ್ಳಾಗ ಹಾಯ್ಕೊಳಕ್ ಬರ್ತದ ಅವನಿಗೆ.
ಹೌದು.
ಈ ವಿಷಯ ರೂಪ ಅನ್ನುವಂಥದ್ದು ಏನದಲ್ಲ, ಇದು ರಾಕ್ಷಸಿ, ಇದು ಕುಂಭಕರ್ಣ ಅವನಿಗೆ ಏನಾಗ್ಬೇಕಂತ ಕೇಳ್ತಾರೆ ಅವರು.
ಹೌದು ಹೌದು ಕೇಳ್ಯಾರ್ರಿ.
ಅದಕ್ಕೆ ಅವ ಕುಂಭಕರ್ಣ ಆರು ತಿಂಗಳು ಮಕ್ಕೋತಿದ್ದ, ಆರು ತಿಂಗಳ ಉಣ್ತಿದ್ನಂತ ಬರದಾರ ಅವರು ಪುರಾಣದೊಳಗೆ.
ಹೌದು.
ಇದಕ್ಕೆ ವಿಚಾರ ನಾವು ಏನು ಮಾಡ್ಬೇಕಾಗ್ಯದ, ರಾಮಾಯಣ ಅನ್ನುವಂಥದ್ದು ಮೊದಲು ಅರ್ಥ ಮಾಡ್ಕೋಬೇಕು. ರಾಮಾಯಣ ಅಂದ್ರೇನು, ರಾಮನ ಅಯನ ಅಂದ್ರೇನು, ರಾಮನ ಬರುವಿಕೆ.
ಹೌದು.
ಅಯೋಧ್ಯ ಅ ಅಂದ್ರೆ ಇಲ್ಲ, ಅ ಎ ಎರಡು ಪ್ರತ್ಯಯಗಳೇ ಹತ್ತಿ ಅಯೋಧ್ಯ ಪಟ್ಟಣದ ಅರ್ಥ ಜ್ಞಾನಶಕ್ತಿ ಉಂಟಾಗದ ಮೊದಲಿಗಿದ್ದ ಮಾನವ ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ಇನ್ನ ಲಂಕಾ ಅಂದ್ರೇನು? ಅಹಂಕಾರಯುಕ್ತವಾದಂಥ ಮಾನವ. ದಶರಥನ ದಶೇಂದ್ರಿಯಗಳು ಯಾವ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಾನೋ, ಯಾವನು ದಮನ ಮಾಡಿದ್ದಾನೋ ಅವನೇ ದಶರಥ.
ಹೌದು.
ಜಾಗೃತ ವಿವೇಕ ಅಂತಾರ ಅವನಿಗೆ. ಸುಮಿತ್ರ ಅಂದ್ರೆ ಈ ಭವ, ಕೈಕೈ ಅಂದ್ರೆ ಮಾನವ ಮಾನವ ಜನ್ಮದ ಮಾರ್ಗದರ್ಶಕಿ, ರಾಮ ಅಂದ್ರೆ ಆತ್ಮರಾಮ, ವಿವೇಕ ಗುಣನೇ ಲಕ್ಷ್ಮಣ, ಜ್ಞಾನದ ರಾಶಿನೇ ಭರತ.
ಹೌದು. ಹೌದು.
ಶತ್ರುಘ್ನ ಅಂದ್ರೆ ಕಾಮಕ್ರೋಧಾದಿಗಳನ್ನು ದಮನ ಮಾಡುವ ಶಕ್ತಿನೇ ಶತ್ರುಘ್ನ.
ಹೌದು.
ಕುಂಭಕರ್ಣ ಅಂದ್ರೆ ಕುಂಭ ಅಂದ್ರೆ ಕೊಡ, ಕರ್ಣ ಅಂದ್ರೆ ಕಿವಿ. ಕೊಡದೊಳಗೆ ಏನು ಹಾಕಿದ್ರು ಖಾಲಿನೇ ಆಗುವಂಥದ್ರಿ ಅದು.
ಹೌದು.
ಅದಕ್ಕೆ ಗುರು ಬೋಧಾಮೃತ ಗ್ರಹಣ ಮಾಡ ಮಾಡಲಾರ್ದಂಥ ಘಟ ಇದ್ದಿದ್ದು ಸೋಮಾರಿ ಗುಣನೇ ಕುಂಭಕರ್ಣ ಅಂತ ಹೇಳ್ತಾರೆ ಅವರು.
ಹೌದು ಹೌದ್ರಿ.
ಇಲ್ಲಿ ಹುಡುಕ್ಯಾಡ್ರಿ, ಸುಮ್ಮನೆ ಹೊರಗೆ ಹೋಗಿ ಆ ಷಣ್ಮುಖನಂಗೆ ಪೃಥ್ವಿ ಸುತ್ತಲಕ್ಕೆ ಹೋಗ್ಬ್ಯಾಡ್ರಿ. ಗಣಪತಿ ಆಗ್ರಿ ಅಂದ್ರೆ ಶಾಣೆ ರಾತ್ರಿ ಅಲ್ಲೇ ಸುತ್ತಾಕದವ ಮೂರು, ಅವನಿಗೆ ಲಗ್ನ ಮಾಡಿದ್ರು ಸಿದ್ಧಿ ಬುದ್ಧಿ ಕೊಟ್ಟು.
ಹೌದು.
ಸುಮ್ಮ ಸುಮ್ಮನೆ ಆ ಕಡೆ ಕಡೆ ಅಡವಿ ತುಳಿಯೋಕೆ ಕೆಲಸ ಕೊಡಂಗಿಲ್ಲ ಅದು. ಅದಕ್ಕೆ ಶ ಸನ್ಮಾರ್ಗವೇ ಸೇತು. ಇನ್ನು ಸಮುದ್ರ ಅನ್ನುವಂಥದ್ದೇ ಇದು ಮಾಯಾ ಬಾಜಾರ.
ಹೌದು ಹೌದ್ರಿ.
ಸೇತು ಬಂಧನದ ಕಲ್ಲಿನ ಹೆಸರು ಚಿತ್ತ ಮನ ಬುದ್ಧಿ ಅಹಂಕಾರ ಅಷ್ಟಮದ ಶಾಪ್ತ ವ್ಯಸನಗಳೇ ಸೇತು ಬಂಧನದ ಕಲ್ಲಿನ ಹೆಸರುಗಳು.
ಹೌದು ಹೌದ್ರಿಪ್ಪ.
ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವೇ ಮಾರುತಿ. ಇನ್ನು ದಶ ಹದಿನೆಂಟು ಪದ್ಮ ವಾನರ ಅಂತ ಹೇಳ್ತಾರೆ ನೋಡ್ರಿ. ಅದಕ್ಕೆ ಕಾಮ ಕ್ರೋಧ ಲೋಧ ಲೋಭ ಮದಮಚ್ಚರಗಳ ಆರು, ಸತ್ವರಜತಮ ಮೂರು, ಆರು ಮೂರಲೇ ಹದಿನೆಂಟು, ಇವೇ ಹದಿನೆಂಟು ಪದ್ಮ ಅಲ್ಲಿದೆ ವಾನರರು.
ಹೌದು.
ಇಷ್ಟು ಎಲ್ಲ ತಿಳಿದು ನಾನು ವಾನ ನರ ಅಲ್ಲ ವಾನರ ಇದ್ದೀನಿ ಅಂತ ಅನಿಸ್ತದಲ್ಲಿ. ಅವಾಗ ಎಷ್ಟು ಎಲ್ಲ ಆದ ಬಳಿಕ ತನ್ನ ಅರಿವು ತನಗೆ ಬಂದು ಒಬ್ಬ ಸೋತ್ರಿ ಬ್ರಹ್ಮನಿಷ್ಠ ಗುರು ಸಿಕ್ಕನಂದ್ರೆ ನಾನು ಜಡದೇಹಿ ಮಾನವಲ್ಲ, ನಾನು ಶುದ್ಧ ಪರಬ್ರಹ್ಮ ಚೈತನ್ಯ ವಸ್ತುನೇ ನಾನಿದ್ದೀನಿ ಅನ್ನುವಂಥದ್ದು ಅರಿಯದೆ ಅರಿಯದೆ ರಾಮನ ಬರುವಿಕೆ ಅಂತ ತಿಳ್ಕೊಂಡು ರಾಮಾಯಣ ಅಂತ ಹೆಸರು ಕೊಟ್ಟರು ಅದಕ್ಕೆ.
ಹೌದು ಹೌದ್ರಿಪ್ಪ.
ಇವು ಸುಮ್ಮ ಸುಮ್ಮನೆ ಆ ಕಡೆ ಆ ಕಡೆ ಜಿಗದಾಡಿ ಏನು ಕೇನ್ರೆ ಮಾಡಿ ಎಲ್ಲರ ಮನೆ ಸಾರ್ಸ್ಲಕ್ಕೆ ಹೋಗ್ತಾರೆ ಇವರು.
ಹೌದು.
ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದಂದ್ರ,
ಏನ್ ಹೇಳ್ತೀರಪ್ಪ?
ಅಕ್ಕಿ ಕಾಳ ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗಿದ ಹೋಯಿತು. ವಾಯುದೇವ ಕುದುರೆ ಆಗಿ ಬಂದ ನಿಂತಾನು. ಒಂಬತ್ತಗಸಿ ಪಟ್ಟಣದ ಒಳಗ ಮೆರೆಸಿ ಮದಿ ಮಕ್ಕಳನ್ನು, ಒಂಬತ್ತಗಸಿ ಪಟ್ಟಣದ ಒಳಗ ಮೆರೆಸಿ ಮದಿ ಮಕ್ಕಳನ್ನು. ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ನಾಲ್ಕು ಓಣಿ ತಿರುಗಿ ಹಿರಿಯಗಸಿಗೆ ತಂದಾರಾಗ ಮದಿ ಮಕ್ಕಳನ್ನು. ಅಲ್ಲಿ ಹಠ ಎಂಬೋ ತಳವಾರಗಸಿ ಒಳಗ ಕೂತಿದನು. ಅಲ್ಲಿ ಹಠ ಎಂಬೋ ತಳವಾರಗಸಿ ಒಳಗ ಕೂತಿದನು. ಹಠ ಎಂಬೋ ತಳವಾರಗ ಕುಶಲ ರೂಪದ ಕುಪ್ಪಸ ಕೊಟ್ಟು ಮಾರುತಿ ಗುಡಿಗೆ ತಂದಾರಾಗ ಮದಿ ಮಕ್ಕಳನ್ನು. ತಿರುಗಿ ಮನೆಗೆ ಬಂದ್ರು ಬೀಗರಂತರ ಭೂಮ ಮಾಡೋನು. ಆಗ ನಮ್ಮ ತಂದೆ ಸಾಹಿತ್ಯ ಸೌರಿಸಿ ತಂದ ಕೊಟ್ಟಾನು. ಕಾಕಗುಣದ ಗೋಧಿ ಬೀಸಿ ನಿರಾಳೆಂಬೋ ನೀರ ಹಾಕಿ ಅಷ್ಟಮದ ಎಂಬೋ ಸುಟ್ಟು ಕಟಿಗಿ ಹೊರಿಯನ್ನು ಬುದ್ಧಿರೂಪ ಹೂರ್ಣ ಹಾಕಿ ಮಾಡ್ಯಾರ ಹೋಳಿಗೆಯನ್ನು. ಬುದ್ಧಿರೂಪ ಹೂರ್ಣ ಹಾಕಿ ಮಾಡ್ಯಾರ ಹೋಳಿಗೆಯನ್ನು. ಹೋಳಿಗೆ ಎಸ ಮಾಡ್ಯಾರಂತ ಬೋಳ್ಯಾರ ನೀವು ಕೇಳತೀರಿ. ಇಪ್ಪತ್ತೆರಡು ಹೋಳಿಗೆ ಮಾಡ್ಯಾರ ಸುಳ್ಳಿಲ್ಲೇನೇನು. ಒಂದೊಂದು ಭೂಮಾಕ್ ಹನ್ನೊಂದು ಹೋಳಿಗೆ ಇಟ್ಟಾರ ಕೇಳ ಶಾಣ್ಯರನು. ಅದಕ್ಕೆ ತುಪ್ಪ ಎಲ್ಲಿಂದ ತಂದಾರಂದಿ ಕೇಳ ಹೇಳುವೇನು. ಶ್ರದ್ಧಾ ಎಂಬೋ ಎಮ್ಮಿ ಹಿಂಡಿ ಭಕ್ತಿ ಎಂಬುದು ಹೆಪ್ಪ ಹಾಕಿ ಅನುಭವ ಎಂಬುದು ಬಣ್ಣಿ ತೆಗೆದು ಭಾಂಡ್ಯ ತುಂಬ್ಯಾನು. ಹಾಲಿಗೆ ಕೂಡಲಾರದ ತುಪ್ಪ ನಮ್ಮ ತಂದೆ ತಂದಾನು. ಆಧ್ಯಾತ್ಮ ಕೇಳಿರಿ ನೀವು ಮೊದಲ ವಿಷಯ ಮಾಡಿ ಬದಲ ವಿಷಯ ಮಾಡಿ ಬದಲ ಕೇಳಿರಿ ಒಳಗಿಂದು ಕೆಳಗಿಂದು ಕೇಳಿರಿ ತೆಳಗಿಂದು.